ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕು ಪ್ರಾಥಮಿಕ ಸಹಕಾರ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ಗೆ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಚನ್ನಪುರ ಮುನಿರತ್ನಪ್ಪರವರು ಪಿಎಲ್ಡಿ ಬ್ಯಾಂಕ್ ತಮ್ಮ ಕಚೇರಿಯಲ್ಲಿ ಇಂದು ಪದಗ್ರಹಣ ಮಾಡಿದರು. ಈ ವೇಳೆ ಮಾತನಾಡಿದ ಅವರು, ಶಾಸಕ ಕೊತ್ತೂರು ಮಂಜುನಾಥ್ ರವರ ಸಹಕಾರದಿಂದ ಮುಳಬಾಗಿಲು ತಾಲೂಕು ಪ್ರಾಥಮಿಕ ಸಹಕಾರ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ನ ನಿರ್ದೇಶಕನಾಗಿ ಆಯ್ಕೆಯಾಗಿ ನಂತರ ಉಪಾಧ್ಯಕ್ಷ ಸ್ಥಾನದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ವೇಳೆ ನನ್ನನ್ನು ಗುರುತಿಸಿ ಸಂಘದ ಎಲ್ಲಾ ನಿರ್ದೇಶಕರು ಒಮ್ಮತದಿಂದ ಅಧ್ಯಕ್ಷ ಸ್ಥಾನಕ್ಕೆ ನನ್ನನ್ನು ಆಯ್ಕೆ ಮಾಡಿರುವುದಕ್ಕೆ ಆಭಾರಿಯಾಗಿದ್ದೇನೆ. ನಿರ್ಗಮಿತ ಅಧ್ಯಕ್ಷ ಹಾಗೂ ಎಲ್ಲ ನಿರ್ದೇಶಕರ ಸಹಕಾರ ಮತ್ತು ವಿಶ್ವಾಸದೊಂದಿಗೆ ಬ್ಯಾಂಕ್ ಮತ್ತು ರೈತರ ಅಭಿವೃದ್ಧಿಗೆ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ ಎಂದರು. ಈ ವೇಳೆ ಶಾಸಕ ಕೊತ್ತೂರು ಮಂಜುನಾಥ್ ಬೆಂಬಲಿಗರು, ಪಿಎಲ್ಡಿ ಬ್ಯಾಂಕ್ನ ಮಾಜಿ ಅಧ್ಯಕ್ಷ ರಾಜೇಂದ್ರಗೌಡ, ಹಿರಿಯ ಮುಖಂಡ ನೀಲಕಂಠೇಗೌಡ, ಮಾಜಿ ಉಪಾಧ್ಯಕ್ಷ ಸದಾನಂದಗೌಡ, ಕೋಲಾರ ಮಂಜುನಾಥ್, ಅಶ್ವಿನ್, ಚನ್ನಪುರ ಪ್ರಕಾಶ್ ಸೇರಿದಂತೆ ಬ್ಯಾಂಕ್ನ ಎಲ್ಲ ನಿರ್ದೇಶಕರು, ಮುಖಂಡರು, ಪದಾಧಿಕಾರಿಗಳು, ಸಹಕಾರಿ ಗಣ್ಯರು ಶುಭ ಕೋರಿದರು.
ನಾವು ಹೊಸಾಗ PLD bank direct ಆಗಿ ಉಪಾಧ್ಯಕ್ಷ ಆಗಿ
ಏ వద్దు, ಕನ್ನಡ ಕನ್ನಡ.
ಉಪಾಧ್ಯಕ್ಷ ಆಗಿ ಕೊತ್ತೂರು ಮಂಜಣ್ಣ ಅವರು ದೈವ ನಾವು ಉಪಾಧ್ಯಕ್ಷ ಆಗಿ ಇವತ್ತು ಡೈರೆಕ್ಟ್ ಪ್ರೆಸಿಡೆಂಟ್ ಆಗಿದ್ದಾರೆ. ಸರ್ಕಾರದಿಂದ ಏನು ಬಂದರೆ ನಾವು ಇಂಪ್ರೂವ್ ಮಾಡ್ತೀವಿ.
ರೈತರಿಗೆ ಏನೇನು ಬೇಕೋ ಎಲ್ಲ ಅನುಕೂಲ ಮಾಡ್ಕೊಡ್ತಾರೆ.
ರೈತರಿಗೆ ಏನು ಬೇಕೋ ಅದು ನಾವು ಇಂಪ್ರೂವ್ ಮಾಡ್ತೀವಿ.
ಪಿಕಾರ್ಡ್ ಬ್ಯಾಂಕಿನ ಹಿಂದಿನ ಅಧ್ಯಕ್ಷರು ರಾಜೀನಾಮೆ ನೀಡಿದ್ರಿಂದ ತೆರವಾದ ಸ್ಥಾನಕ್ಕೆ ಅಕಸ್ಮಾತಾಗಿ ಅವರಿಗೆ ಬಂದ ಅದೃಷ್ಟ ಇನ್ನು ಇರುವ 2 ತಿಂಗಳು ಪೂರ್ತಿಯಾಗಿ ಅವರೇ ಅಧ್ಯಕ್ಷರಾಗಿರ್ತಾರೆ. ಅಧ್ಯಕ್ಷರಾಗಿ ಒಳ್ಳೆಯ ಸುಗಮವಾಗಿ ನಡೆಸ್ಕೊಂಡು ಹೋಗ್ತಾರೆ ಅಂತ ಭರವಸೆ ಮೇಲೆ ಅವ್ರನ್ನ ಮಾಡಿದ್ದೀವಿ. ಎಲ್ಲ ನಿರ್ದೇಶಕರು ಬ್ಯಾಂಕನ್ನು ಒಳ್ಳೆಯ ಸಹ ಬಂದೆಗೆ ತಂದು ಸುಮಾರು ಜಿಲ್ಲೆಯಲ್ಲೇ ಅತಿ ಹೆಚ್ಚಿನ ಅಭಿವೃದ್ಧಿಯಾಗಿ ನಡ್ಕೊಂಡು ಹೋಗ್ತಾ ಇರ್ತಕ್ಕಂಥ ಬ್ಯಾಂಕ್ ಆಗಿರೋದ್ರಿಂದ ಇದಕ್ಕೆ ಕೊತ್ತೂರು ಮಂಜುನಾಥ್ರವರು ಸಹಕಾರ ಜಾಸ್ತಿ ಇದ್ದು ಅವರಿಂದಲೇ ಇದನ್ನು ಅಭಿವೃದ್ಧಿ ಪಡಿಸಿರೋದು ಅಂತೇಳಿ ಹೇಳೋದ್ರಲ್ಲಿ ಅನುಮಾನ ಏನಿಲ್ಲ. ಆದ್ದರಿಂದ ಮುನಿರತ್ನಪ್ಪನವರ ಅಧ್ಯಕ್ಷತೆಯಲ್ಲಿ ಅವರು ನಡೆಯುವಂಥ ಅಧ್ಯಕ್ಷ ಕಾರ್ಯವನ್ನು ಚೆನ್ನಾಗಿ ನಡೆಸ್ಕೊಂಡು ಹೋಗಲಿ ಅಂಥೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿ ಭಗವಂತನ ಅವ್ರಿಗೆ ಆಯುರಾರೋಗ್ಯ ಅಷ್ಟ ಭಾಗ್ಯಗಳನ್ನು ಕೊಡಲಿ, ಇನ್ನು ಮುಂದೆ ಒಳ್ಳೆಯ ಸ್ಥಾನಗಳನ್ನು ಲಭಿಸಲಿ ಅಂತೇಳಿ ಆಶಿಸ್ತಾ ಇದ್ದೀನಿ. ನಮಸ್ಕಾರ.